ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಿಗಾದರೂ ಹುಷಾರಿಲ್ಲ ಅಂದರೆ ಗೊತ್ತಲ್ಲ, ಟೈಮ್ ಸರಿಯಾಗಿ ಊಟ ಮತ್ತು ಮೆಡಿಸಿನ್ ತಗೊಳ್ಳಿ, ಭಾಳ ಬೇಗ ಹುಷಾರಾಗ್ತೀರಾ. ಇವತ್ತಿನ ಒಂದು ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ಗುರುವಾರದ ದಿನ ನಾವು ಯಾವ ತಪ್ಪುಗಳನ್ನು ಮಾಡಬಾರ್ದು ಮಹಿಳೆಯರು, ಮತ್ತು ನಮ್ಮ ಮನೆಯ ಅಭಿವೃದ್ಧಿ ಹೇಗೆ ಸಾಧ್ಯ ಇದರಿಂದ, ಮತ್ತು ಆ ಪಾಸಿಟಿವ್ ಎನರ್ಜಿ ನಮಗೆ ಹೇಗೆ ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಫಸ್ಟ್ ಪಾಯಿಂಟು, ನಾವು ತಲೆ ಯಾವಾಗ ಬೇಕಾದರೂ ವಾಶ್ ಮಾಡ್ಬೋದು, ಆದರೆ ಗುರುವಾರದ ದಿನ ಅಪ್ಪಿ ತಪ್ಪಿ ಕೂಡ ನಾವು ತಲೆನ ತೊಳಿಬಾರ್ದು ಅಂತ ಹೇಳ್ತಾರೆ. ಪ್ಲೀಸ್ ಫ್ರೆಂಡ್ಸ್, ಇದೊಂದನ್ನು ಅವಾಯ್ಡ್ ಮಾಡಿ. ಅದರಲ್ಲಂತೂ ಗೃಹಿಣಿಯರು ಮರೆತು ಕೂಡ ತಲೆಯನ್ನು ತೊಳಿಬಾರ್ದು. ಇದರಿಂದ ನಮ್ಮ ಮನೆಯ ಸೌಭಾಗ್ಯ, ನಮ್ಮ ಮನೆಯ ಒಂದು ಅಭಿವೃದ್ಧಿ ಎಲ್ಲನೂ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಪ್ಲೀಸ್ ಇದನ್ನು ಒಂದು ಅವಾಯ್ಡ್ ಮಾಡಿ. ಗೊತ್ತಿರೋರು ದಯವಿಟ್ಟು ಇಗ್ನೋರ್ ಮಾಡಿ, ಗೊತ್ತಿಲ್ಲದೆ ಇರೋರು ದಯವಿಟ್ಟು ವಾಚ್ ಮಾಡಿ. ಸೆಕೆಂಡ್ ಪಾಯಿಂಟು, ಮನೆಯನ್ನು ನಾವು ಮರೆತು ಕೂಡ ಒರೆಸ್ಬಾರ್ದು ಯಾವುದೇ ಕಾರಣಕ್ಕೂ ಅಷ್ಟೇ. ನಮಗೆ ಈ ರೀತಿಯಾಗಿ ಒರೆಸ್ಲೇಬೇಕು ಅಪ್ಪ, ಇವತ್ತು ಏನೋ ಒಂದು ನೆಂಟರು ಬರ್ತಾರೋ, ಏನೋ ಒಂದು ಫಂಕ್ಷನ್ ಇದೆ, ಇಲ್ಲ ತುಂಬ ದಿನ ಆಯಿತು ನಾನು ಇವತ್ತು ಒರೆಸ್ಲೇಬೇಕು ಅನ್ನೋದಾದರೆ, ಗುರುವಾರ ದಿನ ಒಂದು ರೂಮನ್ನು ಆದ್ರೂ ಬಿಟ್ಟು ಮತ್ತೆ ನಾವು ಪೂರ್ತಿ ಬೇಕಾದರೂ ಮನೇನ ಒರೆಸ್ಕೊಳ್ಬೋದು. ಅಂದರೆ ಯಾವಾಗಲೂ ಒರೆಸ್ದೇ ಇದ್ದರೆ ಒಳ್ಳೆಯದು. ಗುರುವಾರ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇಲ್ಲ ನಾವು ಒರೆಸ್ಲೇಬೇಕು ಅನ್ನೋದಾದರೆ ಆ ಒಂದು ರೂಮನ್ನಾದ್ರೂ ಬಿಟ್ಟು ಪೂರ್ತಿ ಮನೆನ ನಾವು ಒರೆಸ್ಕೊಳ್ಬೋದು. ಮೂರನೇ ಪಾಯಿಂಟು, ನಾವು ಉಗುರುಗಳನ್ನು ಕೂಡ ಕಟ್ ಮಾಡಬಾರ್ದು. ಇದನ್ನು ಕೂಡ ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಜೆಂಟ್ಸ್ ಆಗ್ಬೋದು ಅಥವಾ ಮನೇಲಿ ಮಕ್ಕಳಾಗ್ಬೋದು, ಯಾರಾದ್ರೂ ಅಷ್ಟೇ ಮನೇಲಿರುವಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಗುರುವಾರದ ದಿನ ನಾವು ಉಗುರು ಕಟ್ ಮಾಡೋದನ್ನು ಕೂಡ ಅವಾಯ್ಡ್ ಮಾಡ್ಕೊಳ್ಬೇಕು. ಏನೋ ಒಂದು ಹೇಳ್ತಿದ್ದಾರೆ ಅಂದರೆ ಇದರಲ್ಲಿ ಏನೋ ಒಂದು ರೀಸನ್ಸ್ ಇದ್ದೇ ಇರುತ್ತೆ ಅಲ್ವಾ. ನಾಲ್ಕನೇ ಪಾಯಿಂಟು, ಕೂದಲುಗಳನ್ನು ನಾವು ಕಟ್ ಕೂಡ ಮಾಡ್ಕೊಳ್ಬಾರ್ದು. ಯಾವುದೇ ಕಾರಣಕ್ಕೂ ಅಷ್ಟೇ. ನಾವು ಒಂದು ಹೇರ್ ಕಟ್ ಮಾಡಿಸ್ತಾ ಇದ್ದೀವಿ, ಏನೋ ಫಂಕ್ಷನ್ಸ್ ಇದೆ, ಏನೋ ಒಂದು ಎಮರ್ಜೆನ್ಸಿ ಅನ್ನೋದಾದ್ರೂ ಆದಷ್ಟು ಗುರುವಾರದ ದಿನ ಅವಾಯ್ಡ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಬುಧವಾರದ ದಿನ ಆಗ್ಬೋದು, ಸೋಮವಾರದ ದಿನ ಆಗ್ಬೋದು, ಈ ರೀತಿ ಶುಕ್ರವಾರದ ದಿನ ಆಗ್ಬೋದು. ಆ ರೀತಿಯಾಗಿ ವಾರಗಳನ್ನು ನೋಡ್ಕೊಂಡು ನಾವು ಕಟ್ ಮಾಡಿಸ್ಕೋಬೋದು. ಆದರೆ ಗುರುವಾರದ ದಿನ ದಯವಿಟ್ಟು ಫ್ರೆಂಡ್ಸ್ ಕೂದಲನ್ನು ಕಟ್ ಮಾಡಿಸ್ಕೋಬೇಡಿ. ಆದಷ್ಟು ಜೆಂಟ್ಸ್ ಆಗ್ಬೋದು, ಲೇಡೀಸ್ ಆಗ್ಬೋದು, ಮತ್ತು ಮಕ್ಕಳು ಕೂಡ ಆಗ್ಬೋದು. ಗುರುವಾರದ ದಿನ ಒಂದು ದಿನ ನಾವು ಅವಾಯ್ಡ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಐದನೇ ಪಾಯಿಂಟು, ಬಟ್ಟೆ ಕೂಡ ಆದರೆ ಸಾಧ್ಯ ಆದರೆ ನಾವು ಬಟ್ಟೆ ಒಗೆದೇ ಇದ್ದರೆ ಒಳ್ಳೆಯದು. ಆದರೆ ಆ ರೀತಿ ಎಲ್ಲನೂ ನಾವು ಬಿಟ್ಬಿಡ್ತೀವಿ ಅಂದಾಗ ನಮಗೆ ಮಾರನೇ ದಿನ ತುಂಬ ಕಷ್ಟ ಆಗುತ್ತೆ. ಏಕೆಂದರೆ ತುಂಬ ಬ್ಯುಸಿ ಇರ್ತೀವಿ ಅಲ್ವಾ ಹೆಣ್ಮಕ್ಳು. ಈಗ ಮನೇಲಿದ್ರೂ ಕೂಡ ಕೆಲಸ ತುಂಬಾ ಇರುತ್ತೆ, ಮಕ್ಕಳು ಚಿಕ್ಕವ್ರು ಇರ್ತಾರೆ, ನೋಡ್ಕೊಳ್ಳೋರು ಇರಲ್ಲ. ಸೊ ಹಾಗಾಗಿ ಬಟ್ಟೆ ಬೇಕಿದ್ರೆ ವಾಶ್ ಮಾಡ್ಕೋಬೋದು. ಆದರೆ ಹೇಳ್ತಾರೆ ಬಟ್ಟೆನೂ ನೀವು ಅವಾಯ್ಡ್ ಮಾಡಲಿಕ್ಕೆ ಸಾಧ್ಯ ಆದರೆ ಖಂಡಿತ ಅವಾಯ್ಡ್ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ ಬಟ್ಟೆನ ವಾಶ್ ಮಾಡ್ಕೊಳ್ಬೋದು ಅಂತ. ನಾನಂತೂ ಬಟ್ಟೆ ವಾಶ್ ಮಾಡ್ತೀನಿ. ಆರನೇ ಪಾಯಿಂಟು, ಶಾರ್ಪ್ ಐಟಮ್ಸನ್ನು ನಾವು ಗುರುವಾರದ ದಿನ ಮನೆಗೆ ತರಬಾರ್ದು. ಅಂದರೆ ಚಾಕು ಆಗ್ಬೋದು, ಸೀಸರ್ಸ್ ಆಗ್ಬೋದು, ಮೊಳೆಗಳಾಗ್ಬೋದು, ಈ ರೀತಿ ಯಾವುದೇ ಒಂದು ಸೇಫ್ಟಿ ಪಿನ್ಸು, ಈ ರೀತಿಯಾಗಿ ಯಾವುದೇ ರೀತಿಯಾದ ಶಾರ್ಪ್ ಐಟಮ್ಸನ್ನು ನಾವು ತರೋದನ್ನು ಅವಾಯ್ಡ್ ಮಾಡಬೇಕು. ಇದನ್ನೆಲ್ಲ ನಾವು ಒಂದು ಸ್ವಲ್ಪ ಪಾಲಿಸ್ಲಿಕ್ಕೆ ಸಾಧ್ಯ ಆದರೆ ಖಂಡಿತ ಪಾಲಿಸ್ಕೊಳ್ಬೋದು ಅಲ್ವಾ? ಮನೇಲಿ ಏನೋ ಒಂದು ಒಳ್ಳೇದಾಗತ್ತೆ ಅನ್ನೋದಾದರೆ. ಎಂಟನೇ ಪಾಯಿಂಟು, ಸೋಪು ಮತ್ತು ಈ ನಾವು ಏನು ಡಿಟರ್ಜೆಂಟ್ ಪೌಡರ್ನ ಯೂಸ್ ಮಾಡ್ತೀವಿ ಇದನ್ನು ಕೂಡ ಪರ್ಚೇಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ಖಂಡಿತ ಫಾಲೋ ಮಾಡೋಣ ಅಲ್ವಾ? ಆಗಲಿಲ್ಲ ಅಂದರೆ ಬೇಡ, ತೊಂದರೆ ಇಲ್ಲ. ತುಂಬ ನಾವು ನಂಬ್ತೀವಿ ಅಂದರೆ ಇದನ್ನು ಕೂಡ ಅವಾಯ್ಡ್ ಮಾಡಿ. ಮತ್ತು ಇದರಲ್ಲಿ ಹೆಸರು ಬೇಳೆ, ಈ ಹೆಸರು ಕಾಳಾಗ್ಬೋದು, ಹೆಸರು ಬೇಳೆ ಆಗ್ಬೋದು, ಗುರುವಾರದ ದಿನ ಇದರ ಸೇವನೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಇದ್ರ ಬದಲಾಗಿ ನಾವು ಕಡಲೆಬೇಳೆಯನ್ನು ಯೂಸ್ ಮಾಡಿದ್ರೆ ನಮ್ಮ ಹೆಲ್ತ್ಗೂ ತುಂಬ ಒಳ್ಳೆಯದು ಮತ್ತು ಮನೆಯಲ್ಲಿ ಒಂದು ಸೌಭಾಗ್ಯತೆ ಕೂಡಿರುತ್ತೆ ಅಂತ ಹೇಳ್ತಾರೆ. ಎಂಟನೇ ಪಾಯಿಂಟು, ನಮಗಿಂತ ದೊಡ್ಡವರು ಅಂದರೆ ಪೇರೆಂಟ್ಸ್ ಆಗ್ಬೋದು ಅಥವಾ ನಮ್ಮ ರಿಲೇಷನ್ಸ್ ಆಗ್ಬೋದು, ಮತ್ತು ಟೀಚರ್ಸ್ ಆಗ್ಬೋದು, ಮತ್ತು ಗುರುಗಳಾಗ್ಬೋದು, ಇವ್ರು ಯಾರಿಗೂ ನಾವು ಅವರಿಗೆ ಮನಸ್ಸನ್ನು ನೋಯಿಸಬಾರ್ದು ಮತ್ತು ಅವರಿಗೆ ನಿರಾಸೆ ಮಾಡಬಾರ್ದು. ಅವರಿಗೆ ಒಂದು ಅವಮಾನ ಆಗ್ಬೋದು, ಅಪಮಾನ ಆಗ್ಬೋದು, ಈ ರೀತಿಯಾದ ಯಾವುದೇ ಒಂದು ಕೆಲಸವನ್ನು ಅಪ್ಪಿತಪ್ಪಿ ಕೂಡ ನಾವು ಗುರುವಾರದ ದಿನ ಮಾಡಲೇಬಾರ್ದು. ನಿಜವಾಗ್ಲೂ ಹೇಳಬೇಕು ಅಂದರೆ ನಮಗಿಂತ ದೊಡ್ಡವರನ್ನು ನಾವು ಆದಷ್ಟು ಗೌರವ ಕೊಡಬೇಕು. ಸಾಧ್ಯ ಆದರೆ ಗುರುವಾರದ ದಿನ ಇವರಿಗೆ ಒಂದು ಗೌರವ ತರುವಂಥ ಕೆಲಸ ಮಾಡೋದಾಗ್ಲಿ ಅಥವಾ ಇವರಿಗೆ ಒಂದು ಇವರ ಒಂದು ಆಶೀರ್ವಾದವನ್ನು ತಗೊಳ್ಳಿಕ್ಕೆ ಒಂದು ಪ್ರಯತ್ನ ಪಡಬೇಕು. ಏನಿಲ್ಲ ಅಂದ್ರೂ ಅವರು ನಮಗೆ ಖುಷಿಯಾಗಿದ್ದರೆ, ಗುರುವಾರದ ದಿನ ಅವರು ನಮ್ಮನ್ನು ಮುನಿಸ್ಕೊಳ್ಳದೆ ಇದ್ದರೆ ನಮಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಲಾಸ್ಟ್ ಪಾಯಿಂಟು, ನಾವು ಗುರುವಾರ ದಿನ ಆದಷ್ಟು ಗೃಹಿಣಿಯರು ವ್ರತ ಮತ್ತು ಪೂಜೆ, ವಿಷ್ಣುವಿನ ಪೂಜೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾವುದನ್ನು ತರಬಾರ್ದು, ಯಾವುದನ್ನು ಮಾಡಬಾರ್ದು, ಇದನ್ನೆಲ್ಲ ನಾವು ಪಾಲಿಸ್ಕೊಂಡ್ರೆ ನಮ್ಮ ಮನೆಗೆ ದಾರಿದ್ರ್ಯತೆ ಬರೋದು ನಿಲ್ಲುತ್ತೆ, ಮತ್ತು ನಮ್ಮ ಮನೆಯ ಅಭಿವೃದ್ಧಿ ಮತ್ತು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಯಾವಾಗಲೂ ಇರುತ್ತೆ. ಇದರಿಂದ ನಮಗೆ ಎಲ್ಲ ರೀತಿಯಿಂದನೂ ಒಳ್ಳೆಯದಾಗತ್ತೆ. ಆಮೇಲೆ ಇದರಲ್ಲಿ ಸೈಂಟಿಫಿಕ್ ರೀಸನ್ ಏನು ಅಂದರೆ, ಒಂದೇ ಇದರಲ್ಲಿ ಹೇಳಬೇಕು ಅಂದರೆ, ಗುರುವಾರದ ದಿನ ನಾವು ಒಂದು ದಿನ ಇದನ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ ಕೆಲಸ ಕೂಡ ಕಮ್ಮಿ ಆಗುತ್ತಲ್ವಾ? ಸೊ ಒಂದಿನ ರೆಸ್ಟ್ ತಗೊಳ್ಳೋಣ ನಾವು ಗೃಹಿಣಿಯರು, ಏನಂತೀರಾ? ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching. Have a nice day. Take care. Bye bye.